ನಮಸ್ಕಾರ ವೀಕ್ಷಕರೇ. ಬಂಗಾಳದಲ್ಲಿ ಎಸ್ಐಆರ್ ಗದ್ದಲ, ತಮಿಳುನಾಡಿನಲ್ಲಿ ಡಿಎಂಕೆ ಕಡೆಯಿಂದ ಐದು ಸಾವಿರದ ಮಾಸ್ಟರ್ ಸ್ಟ್ರೋಕ್ ಸುದ್ದಿಗಳಿಂದ ಈ ಬಾರಿ ಬಿಜೆಪಿಗೆ ಎಲೆಕ್ಷನ್ಗಳು ಸುಲಭ ಇಲ್ವೇ ಇಲ್ಲ ಅನ್ನೋ ವ್ಯಾಖ್ಯಾನ ಶುರುವಾಗಿತ್ತು. ಈ ಹೊತ್ತಲ್ಲಿ ಅಸ್ಸಾಂ ಕಡೆಯಿಂದ ದೊಡ್ಡ ಗುಡ್ ನ್ಯೂಸ್ ಒಂದು ಬರ್ತಾ ಇದೆ. ಅಸ್ಸಾಂ ಕಾಂಗ್ರೆಸ್ನಲ್ಲಿ ಆಂತರಿಕ ಗದ್ದಲ ತಾರಕಕ್ಕೇರಿದ್ದು, ಪ್ರಮುಖ ನಾಯಕರೊಬ್ಬರ ರಾಜೀನಾಮೆ ಹೈಕಮಾಂಡ್ ಅನ್ನ ಗಡಗಡ ನಡುಗಿಸಿದೆ. ಒಬ್ಬ ನಾಯಕ ಕೈತಪ್ಪಿ ಹೋಗ್ತಾ ಇದ್ದಾನೆ ಅನ್ನೋ ಟೆನ್ಷನ್ ವೇಳೆ ಇನ್ನೂ ಕೆಲ ನಾಯಕರು ರೆಬೆಲ್ ಆಗಿದ್ದು ಬೇರೆ ಬೇರೆ ಪಕ್ಷಗಳಿಗೆ ಜಂಪ್ ಹೊಡೆಯೋ ಸುದ್ದಿ ಬರ್ತಾ ಇದೆ. ಹಾಗಿದ್ರೆ ಅಸ್ಸಾಂ ಕಾಂಗ್ರೆಸ್ ಕೈತಪ್ಪಿ ಹೋಗೋದು ಗ್ಯಾರಂಟಿನಾ? ಬಿಜೆಪಿಗೆ ಆಗ್ತಾ ಇರೋ ಅಡ್ವಾಂಟೇಜ್ ಏನು? ಒಂದು ವೇಳೆ ಈ ಬಾರಿಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಅದರಿಂದ ಪಕ್ಷಕ್ಕೆ ಹಾಗೂ ದೇಶಕ್ಕೆ ಆಗೋ ಲಾಭ ಏನು? ಕಾಂಗ್ರೆಸ್ಗೆ ಈ ಸೋಲು ಯಾವ ರೀತಿ ಬಾಧಿಸಲಿದೆ? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಹಿಮಂತ್ ಬಿಸ್ವಾ ಸರ್ಮಾ ನೇತೃತ್ವದ ಅಸ್ಸಾಂ ಸರ್ಕಾರ ಹಲವು ವರ್ಷಗಳಿಂದ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಅದಕ್ಕೆ ಕಾರಣ ಖಡಕ್ ಆಡಳಿತ, ಸುಧಾರಣೆ, ಅತ್ಯಂತ ಕ್ರೂಷಿಯಲ್ ಆಗಿರೋ ಡೆಮೋಗ್ರಫಿ ಚೇಂಜ್ ಕುರಿತಂತೆ ಬಿಸ್ವಾ ಚಿತ್ತ ನೆಟ್ಟಿರೋದು, ಅದನ್ನ ಸರಿಪಡಿಸೋದಕ್ಕೆ ತೆಗೆದುಕೊಳ್ತಾ ಇರೋ ಕ್ರಮಗಳು ಹಾಗೂ ಅಕ್ರಮ ಬಾಂಗ್ಲಾ ವಲಸಿಗರ ವಿಚಾರದಲ್ಲಿ ತೆಗೆದುಕೊಳ್ತಾ ಇರೋ ನಿರ್ಣಯಗಳು. ಯೋಗಿ ಯಾವ ರೇಂಜ್ಗೆ ಸದ್ದು ಮಾಡ್ತಾರೋ ಅದೇ ರೇಂಜ್ಗೆ ಬಿಸ್ವಾ ಕೂಡ ಖಡಕ್ ಆಡಳಿತದ ಮೂಲಕ ಸದ್ದು ಮಾಡ್ತಾ ಇರೋದನ್ನ ದೇಶ ನೋಡಿದೆ. ಇದಕ್ಕೆ ಅಗ್ನಿ ಪರೀಕ್ಷೆ ಅನ್ನೋ ಹಾಗೆ ಎಲೆಕ್ಷನ್ ಬಂದಿದೆ. ಒಂದು ಆಯಾಮದಲ್ಲಿ ಅಸ್ಸಾಂ ಬಿಜೆಪಿಗೆ ಸುಲಭದ ತುತ್ತು ಅನ್ನೋ ವ್ಯಾಖ್ಯಾನ ಇದ್ರೂ ಎದುರಾಳಿಗಳ ಒಗ್ಗಟ್ಟು ಪ್ರದರ್ಶನ ಯಾವ ರೀತಿಯ ಫಲಿತಾಂಶಕ್ಕೆ ಬೇಕಾದರೂ ದಾರಿ ತೋರಿಸಬಹುದು ಅನ್ನೋ ರೀತಿ ಇತ್ತು. ಆದ್ರೆ ಈಗ ಪ್ರಮುಖ ಎದುರಾಳಿಗಳ ಆಂತರಿಕ ಗದ್ದಲ ಬಿಜೆಪಿಗೆ ಹೊಸ ಹೋಪ್ ಕೊಡ್ತಾ ಇದೆ. ಎಲೆಕ್ಷನ್ ಹೊತ್ತಲ್ಲಿ ಅಸ್ಸಾಂ ಕಾಂಗ್ರೆಸ್ ಒಳಗಿನ ಭಿನ್ನಮತ ತಾರಕಕ್ಕೆ ಏರಿದ್ದು, ಹಿರಿಯ ನಾಯಕ ಭೂಪೇನ್ ಬೋರಾ ಪಕ್ಷಕ್ಕೆ ರಾಜೀನಾಮೆ ನೀಡಿದ್ದಾರೆ. ಇದು ಪಕ್ಷದ ಒಳಗೆ ಆಂತರಿಕ ವಾತಾವರಣ ಸರಿ ಇಲ್ಲ ಅನ್ನೋದನ್ನ ತೋರಿಸ್ತಾ ಇದೆ. ಯಾಕೆ ಭೂಪೇನ್ ರಾಜೀನಾಮೆ ಕಾಂಗ್ರೆಸ್ಗೆ ಆತಂಕ ಪಡೋ ವಿಚಾರ ಆಗುತ್ತೆ ಅನ್ನೋದನ್ನ ನೋಡ್ತಾ ಹೋದ್ರೆ, ಹಿಮಂತ್ ಬಿಸ್ವಾ ಎದುರಿಸೋದಕ್ಕೆ ಓಲೈಕೆ ಒಂದೇ ಅಸ್ತ್ರ ಅನ್ನೋ ಲೆಕ್ಕಕ್ಕೆ ಕಾಂಗ್ರೆಸ್ ಬಂದಿತ್ತು. ಮೂಲ ನಿವಾಸಿಗಳ ಪರ ನಾವಿದ್ದೇವೆ ಅನ್ನೋದನ್ನ ಹೇಳಿಕೊಂಡೇ ಬಿಸ್ವಾ ಮುಂದಕ್ಕೆ ಸಾಗಿದ್ದಾರೆ. ಅಲ್ಲಿಗೆ ಉಳಿದವರ ಪರ ನಿಂತೆ ರಾಜಕೀಯ ಮಾಡೋದು ಕೈಗೆ ಅನಿವಾರ್ಯ. ಈ ಹೊತ್ತಲ್ಲಿ ಕೈಗೆ ಅಡ್ವಾಂಟೇಜ್ ಆಗ್ತಾ ಇದ್ದಿದ್ದು ತಮ್ಮ ಬಳಗದಲ್ಲಿ ಹಿಂದೂ ನಾಯಕರು ಇದ್ದಾರೆ ಅನ್ನೋ ವಿಚಾರ. ಆದ್ರೆ ಈಗ ಪ್ರಮುಖ ನಾಯಕ ಭೂಪೇನ್ ರಾಜೀನಾಮೆ ನೀಡಿದ್ದು ಭಂಗ ತರಿಸೋ ವಿಚಾರ ಎನ್ನಿಸ್ಕೊಂಡಿದೆ. ಅಲ್ಲದೆ ಅಸ್ಸಾಂ ಕಾಂಗ್ರೆಸ್ನಲ್ಲಿರೋ ಬಹುತೇಕ ಪ್ರಮುಖ ನಾಯಕರು ಫ್ಯಾಮಿಲಿ ಪಾಲಿಟಿಕ್ಸ್ ಇಂದ ಮುನ್ನೆಲೆಗೆ ಬಂದವರು. ಆದ್ರೆ ಭೂಪೇನ್ ಅದಕ್ಕೆ ಹೊರತಾಗಿದ್ರು. ಹೀಗಿರುವಾಗ ಅವರ ನಿರ್ಧಾರ ಪಕ್ಷದಲ್ಲಿ ಸಾಮಾನ್ಯ ಕಾರ್ಯಕರ್ತರಿಗೆ, ತಳಮಟ್ಟದಿಂದ ಬೆಳೆದು ಬಂದವರಿಗೆ ಬೆಲೆ ಇಲ್ಲ ಅನ್ನೋದನ್ನ ಹೇಳಿದಂತೆ ಮಾಡ್ತಾ ಇದೆ. ಇದರ ಬೆನ್ನಲ್ಲೇ ಈ ಕುರಿತಂತೆ ಮಾತನಾಡುವ ಸಿಎಂ ಬಿಸ್ವಾ ರಾಜಕೀಯ ದಾಳ ಉರುಳಿಸುವುದಕ್ಕೆ ಮುಂದಾಗಿದ್ದಾರೆ. ಒಂದು ವೇಳೆ ಭೂಪೇನ್ ಬಿಜೆಪಿಗೆ ಬರ್ತಾರೆ ಅಂದ್ರೆ ನಾವು ಮುಕ್ತ ಕಂಠದಿಂದ ಸ್ವಾಗತ ಮಾಡ್ತೀವಿ, ಅಷ್ಟೇ ಅಲ್ಲ ಅವರಿಗೆ ಸ್ಪರ್ಧಿಸೋದಕ್ಕೆ ಸೇಫ್ ಸೀಟ್ ನಲ್ಲಿ ಟಿಕೆಟ್ ನೀಡಿ ಗೆಲ್ಲಿಸ್ಕೊಂಡು ಬರ್ತೀವಿ ಅನ್ನೋ ಮಾತನ್ನು ಕೂಡ ಹೇಳ್ತಾರೆ. ಹಾಗೆ ಮುಂದುವರೆದು ಅವರು ನಮ್ಮ ಪಕ್ಷಕ್ಕೆ ಬರೋದಕ್ಕೆ ಇಷ್ಟಪಟ್ರೆ ಬರಲಿ, ಇಲ್ಲ ಅಂದ್ರೆ ಅವರ ಮುಂದಿನ ನಿರ್ಧಾರಕ್ಕೆ ನಾವು ಆಲ್ the best ಹೇಳ್ತೀವಿ ಅಂತ ಹೇಳ್ತಾರೆ. ಆದ್ರೆ ಈ ವೇಳೆ ಶರ್ಮಾ ಬೋರಾ ಕಾಂಗ್ರೆಸ್ನಲ್ಲಿ ಯಾವ ರಾಜಕೀಯ ಹಿನ್ನೆಲೆ ಇಲ್ಲದ ಕೊನೆಯ ಹಿಂದೂ ನಾಯಕ ಅಂತ ಕೋಟ್ ಮಾಡಿದ್ದು ಕೂಡ ಹೈಲೈಟ್ ಆಗ್ತಾ ಇದೆ.
ಇನ್ನು ಈ ಸಂದರ್ಭವನ್ನ ಬಹಳ ಅಚ್ಚುಕಟ್ಟಾಗಿ ಬಳಸ್ಕೊಳ್ಳೋ ಶರ್ಮಾ ತಾವು ಕಾಂಗ್ರೆಸ್ನಲ್ಲಿದ್ದಾಗ ತಾವು ಕಂಡ ವಾತಾವರಣ ಹೇಗಿತ್ತು ಅಂತ ಹೇಳಿ ಟಕ್ಕರ್ ಕೊಡ್ತಾರೆ. ನಾನು ಕೂಡ ಅವರ ರೀತಿಯಲ್ಲಿ ಯಾವುದೇ ಹಿನ್ನೆಲೆ ಇಲ್ಲದ ಮಧ್ಯಮ ವರ್ಗ ಕುಟುಂಬದಿಂದ ಬಂದಿದ್ದೆ. ನನಗೆ ಐವತ್ತೆಂಟು ಶಾಸಕ ಬಲ ಇದ್ರು ನನ್ನನ್ನ ಸಿಎಂ ಮಾಡ್ಲಿಲ್ಲ, ಆದ್ರೆ ಬಿಜೆಪಿಯಲ್ಲಿ ಮಾಡಿದ್ರು. ಕಾಂಗ್ರೆಸ್ನ ಇಂಥ ನೀತಿಗಳನ್ನ ನಾನು ಯಾವತ್ತೂ ವಿರೋಧಿಸ್ತಾ ಬಂದಿದ್ದೇನೆ ಅನ್ನೋದನ್ನ ಹೇಳ್ತಾರೆ. ಆದ್ರೆ ಇಲ್ಲಿ ಪ್ಲಾಟ್ ಟ್ವಿಸ್ಟ್ ಅನ್ನೋ ಹಾಗೆ ಭೂಪೇನ್ ರಾಜೀನಾಮೆಯನ್ನ ಅಂಗೀಕರಿಸೋದಕ್ಕೆ ಹೈಕಮಾಂಡ್ ರೆಡಿ ಇಲ್ಲ. ಈ ಬಗ್ಗೆ ಕ್ಲಾರಿಟಿ ಕೊಟ್ಟಿರೋ ಅಸ್ಸಾಂ ಕಾಂಗ್ರೆಸ್, ಇದು ನಮ್ಮ ಪಕ್ಷದ ಇಂಟರ್ನಲ್ ವಿಚಾರ, ಅಸಮಾಧಾನ ಎದ್ದಿರೋದು ನಿಜ, ಆದ್ರೆ ಅದರ ಬೆನ್ನಲ್ಲೇ ನಮ್ಮ ಹೈಕಮಾಂಡ್ ಮಲ್ಲಿಕಾರ್ಜುನ ಖರ್ಗೆ ಹಾಗೂ ರಾಹುಲ್ ಗಾಂಧಿ ಬೋರಾ ಜೊತೆ ಮಾತಾಡಿದ್ದಾರೆ. ಸುಮಾರು ಹದಿನೈದು ನಿಮಿಷಗಳ ಕಾಲ ಚರ್ಚೆ ನಡೆದಿದೆ. ಬೋರಾ ರಾಜೀನಾಮೆ ಹಿಂಪಡೆಯೋದಕ್ಕೆ ಒಪ್ಕೊಂಡಿದ್ದಾರೆ ಅನ್ನೋದನ್ನ ಹೇಳ್ತಾರೆ. ಆದ್ರೆ ಬೋರಾ ಮಾತ್ರ ಬೇರೆನೆ ಹೇಳ್ತಾ ಇದ್ದಾರೆ. ಹೈಕಮಾಂಡ್ ಕಡೆಯಿಂದ ಪ್ರಮುಖ ನಾಯಕರು ನನ್ನನ್ನು ಸಂಪರ್ಕಿಸಿದ್ದು ನಿಜ, ನಾನು ಸಮಯ ಕೇಳಿದ್ದೇನೆ, ನನ್ನ ಫ್ಯಾಮಿಲಿ ಜೊತೆಗೆ ಡಿಸ್ಕಷನ್ ಮಾಡಿ ಇನ್ನೊಂದು ಸಲ ನನ್ನ ನಿರ್ಧಾರವನ್ನ ತಿಳಿಸ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಎಲ್ಲೂ ಕೂಡ ರಾಜೀನಾಮೆ ಹಿಂಪಡೆದಿದ್ದೇನೆ ಅನ್ನೋದನ್ನ ಹೇಳಿಲ್ಲ. ಇದು ಕೈಗೆ ಮುಖಭಂಗವನ್ನ ತರಿಸ್ತಾ ಇದೆ. ಇನ್ನೊಂದೆಡೆ ಅಸ್ಸಾಂ ಕಾಂಗ್ರೆಸ್ನ ಚೀಫ್ ಮಿನಿಸ್ಟರ್ ಫೇಸ್ ಅಂತ ಬಿಂಬಿತ ಆಗಿರೋ ಪಾಕಿಸ್ತಾನ ಲಿಂಕ್ ಕಳಂಕ ಹೊತ್ತಿರೋ ಗೌರವ್ ಗೊಗೊಯ್ ಕೂಡ ಇದಕ್ಕೆ ಪ್ರತಿಕ್ರಿಯೆ ನೀಡಿದ್ದು, ಬೋರಾ ನಮ್ಮ ಪಕ್ಷದ ಕಂಬ ಇದ್ದಂತೆ ಅಂತೆಲ್ಲ ಹೇಳಿದ್ದಾರೆ. ಯಾರಾದ್ರೂ ಬಿಟ್ಟು ಹೋಗುವಾಗ, ಅದರಲ್ಲೂ ಎಲೆಕ್ಷನ್ ಟೈಮ್ನಲ್ಲಿ ಇಂಥ ಶಾಕ್ ನೀಡುವಾಗ ಇಂಥ ಬಣ್ಣದ ಮಾತುಗಳೆಲ್ಲ ಸಹಜವೇ. ಆದ್ರೆ ಈಗ ಬೋರಾ ರೆಸಿಗ್ನೇಷನ್ ವಾಪಸ್ ಪಡಿಬೇಕು ಅಂದ್ರೆ ಅವರ ಕಡೆಯಿಂದ ಏನಾದ್ರೂ ಒಂದು ಸರಿಯಾದ ಡಿಮ್ಯಾಂಡ್ ಖಂಡಿತ ಇದ್ದೇ ಇರುತ್ತೆ. ಇಲ್ಲ ಅಂದ್ರೆ ಆ ಕಡೆ ಬಿಜೆಪಿಯಿಂದ ಆಫರ್ ಬರ್ತಾ ಇದೆ, ಅದರಿಂದ ಕಾಂಗ್ರೆಸ್ಗೆ ಬೆಂಡಾಗೋ ಪರಿಸ್ಥಿತಿ ಎದುರಾಗಿದೆ. ಇನ್ನು ಇದರಿಂದ ಸುಧಾರಿಸುವ ಹೊತ್ತಲ್ಲಿ ಇನ್ನೂ ಹಲವು ಶಾಕ್ ಕೂಡ ಸಿಗ್ತಾ ಇದೆ. ಕಾಂಗ್ರೆಸ್ ಒಳಗಿದ್ದ ಹಲವು ಪ್ರಭಾವಿ ನಾಯಕರು ರೆಬೆಲ್ ಆಗಿ ಬೇರೆ ಪಕ್ಷಗಳತ್ತ ಮುಖ ಮಾಡಿದ್ದಾರೆ. ಅಬ್ದುಲ್ ರಶೀದ್ ಮಂಡಲ್ ಈಗಾಗಲೇ ರೈಜೋರ್ ದಳಕ್ಕೆ ಸೇರ್ಪಡೆಯಾಗಿದ್ರೆ, ಶರ್ಮಾನ್ ಅಲಿ ಅಹಮದ್ ಕೂಡ ಅದೇ ಪಕ್ಷಕ್ಕೆ ಜಂಪ್ ಆಗೋ ಸಾಧ್ಯತೆಗಳಿವೆ. ಶಶಿಕಾಂತ್ ದಾಸ್, ಕಮಲಾಖ್ಯ ಡೇ ಹಾಗೂ ಬಸಂತ್ ದಾಸ್ ಬಿಜೆಪಿ ಕಡೆ ಮುಖ ಮಾಡಿದ್ರೆ, ಸಿದ್ದಿಕಿ ಅಹಮದ್ ಎಜಿಪಿ ಪಕ್ಷದ ಕಡೆಗೆ ಮಾತುಕತೆ ನಡೆಸ್ತಾ ಇದ್ದಾರೆ ಅನ್ನೋ ಸುದ್ದಿಗಳು ಬರ್ತಾ ಇದೆ. ಅಲ್ಲಿಗೆ ಎಲೆಕ್ಷನ್ಗೂ ಮುನ್ನವೇ ಕಾಂಗ್ರೆಸ್ ದುರ್ಬಲ ಆಗುವತ್ತ ಸಾಗಿದೆ ಅನ್ನೋದು ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ. ಈ ವರ್ಷ ಎಲೆಕ್ಷನ್ ನಡೀತಾ ಇರೋ ಬಹುತೇಕ ಎಲ್ಲಾ ರಾಜ್ಯಗಳಲ್ಲಿ ಫಿಫ್ಟಿ ಫಿಫ್ಟಿ ವಾತಾವರಣ ಇತ್ತು. ಆದ್ರೆ ಅಸ್ಸಾಂನಲ್ಲಿ ಮಾತ್ರ ಮೊದಲಿಂದ ಬಿಜೆಪಿ ಮೇಲೆ ಹೋಪ್ ಇತ್ತು. ತಿಂಗಳುಗಳ ಹಿಂದೆ ಬಂದಿದ್ದ ಸಮೀಕ್ಷೆಯಲ್ಲೂ ಕೂಡ ಬಿಜೆಪಿ ಮುನ್ನಡೆ ಸಾಧಿಸಿತ್ತು. ಆದ್ರೆ ಈ ಬೆಳವಣಿಗೆಗಳನ್ನ ನೋಡಿದ್ರೆ ಮುಂದಿನ ಸಮೀಕ್ಷೆಯಲ್ಲಿ ಬಿಜೆಪಿ ಇನ್ನಷ್ಟು ಬಲಿಷ್ಠವಾಗುವುದು ಆಲ್ಮೋಸ್ಟ್ ಪಕ್ಕಾ ಆಗಿದೆ. ಇದರ ಮಧ್ಯೆ ಕಾಂಗ್ರೆಸ್ಗೆ ಹಿನ್ನಡೆ ತರಿಸೋ ಇನ್ನೊಂದು ಪ್ರಮುಖ ವಿಚಾರ ಇದೆ, ಅದು ಗೌರವ್ ಗೊಗೊಯ್. ಈಗಾಗಲೇ ಗೊಗೊಯ್ ಪಾಕ್ ಲಿಂಕ್ ಬಗ್ಗೆ ಹಿಮಂತ್ ಬಿಸ್ವಾ ಶರ್ಮಾ ಸಾಕಷ್ಟು ಸಲ ಹೇಳಿದ್ದಾರೆ, ದಾಖಲೆಗಳನ್ನ ತೋರಿಸಿದ್ದಾರೆ. ಆಲ್ರೆಡಿ ಗೊಗೊಯ್ ಮೇಲೆ ಆಂಟಿ ಇಂಡಿಯನ್ ಅನ್ನೋ ಛಾಯೆ ಮೂಡಿದೆ. ಈ ನರೇಟಿವ್ ನಿಂದ ಹೊರಬರೋದು ಕಾಂಗ್ರೆಸ್ಗೆ ಸುಲಭ ಇಲ್ಲ. ಆದ್ರೂ ಕೂಡ ಮತ್ತೆ ಅವರನ್ನೇ ಮುಂದೆ ಬಿಟ್ಟು ರಾಜಕೀಯ ಮಾಡ್ತಾ ಇದ್ದಾರೆ. ಇದು ಯಾವ ಆಯಾಮದಲ್ಲೂ ಫಲ ಕೊಡುವಂತೆ ಕಾಣಿಸ್ತಾ ಇಲ್ಲ. ಇನ್ನು ಈ ಎಲೆಕ್ಷನ್ ನಲ್ಲಿ ಅಸ್ಸಾಂನಲ್ಲಿ ಹಿಮಂತ್ ಬಿಸ್ವಾ ಶರ್ಮಾ ಗೆಲ್ಲೋದು ಬಹಳ ಮುಖ್ಯವಾಗುತ್ತೆ. ಯಾಕೆ ಅಂದ್ರೆ ಒಂದು ಡೆಮೋಗ್ರಫಿ, ಇನ್ನೊಂದು ಸೆವೆನ್ ಸಿಸ್ಟರ್ಸ್ ಬೇರ್ಪಡಿಸೋದಕ್ಕೆ ನಡೀತಾ ಇರೋ ದೊಡ್ಡ ಮಟ್ಟದ ಹುನ್ನಾರ.
ತಮ್ಮ ಮೊದಲ ಅವಧಿಯಲ್ಲೇ ಯಾವ ರೀತಿಯಲ್ಲಿ ರಿಪೇರಿ ಮಾಡಬಹುದು ಅನ್ನೋದನ್ನ ಬಿಸ್ವಾ ಆಲ್ರೆಡಿ ತೋರಿಸಿದ್ದಾರೆ. ಇದು ಹೈಕಮಾಂಡ್ ಕೂಡ ಅವರ ಮೇಲೆ ನಂಬಿಕೆಯನ್ನ ಹೆಚ್ಚಿಸಿಕೊಳ್ಳೋದಕ್ಕೆ ದಾರಿ ಮಾಡಿಕೊಟ್ಟಿತ್ತು. ಅಲ್ಲದೆ ಒಂದು ಕಾಲದಲ್ಲಿ ಅಸ್ಸಾಂ ಕಾಂಗ್ರೆಸ್ನ ಭದ್ರಕೋಟೆಯಾಗಿತ್ತು. ಈಗ ಅದನ್ನ ಬಿಜೆಪಿ ಟೇಕ್ ಓವರ್ ಮಾಡೋ ಲಕ್ಷಣಗಳು ಎದ್ದು ಕಾಣಿಸ್ತಾ ಇದೆ. ಅಲ್ಲದೆ ಇದು ಹಿಮಂತ್ ಬಿಸ್ವಾರಿಂದ ಮಾತ್ರ ಸಾಧ್ಯ ಅನ್ನೋದು ಕೂಡ ಕ್ಲಿಯರ್ ಆಗ್ತಾ ಇದೆ. ಮುಂದಿನ ಅವಧಿ ಬಿಸ್ವಾ ಕೈಗೆ ಸಿಕ್ಕರೆ ಡೆಮೋಗ್ರಫಿ ಆತಂಕಕ್ಕೆ ಫುಲ್ ಸ್ಟಾಪ್ ಇಡೋದಕ್ಕೆ ದೊಡ್ಡ ಅಡ್ವಾಂಟೇಜ್ ಆಗುತ್ತೆ ಅನ್ನೋ ಲೆಕ್ಕಾಚಾರಗಳಿವೆ. ಇನ್ನು ಯಾಕೆ ಕಾಂಗ್ರೆಸ್ಗೆ ಅಸ್ಸಾಂ ಗೆಲುವು ಅನಿವಾರ್ಯ, ಸೋತ್ರೆ ಏನಾಗುತ್ತೆ ಅಂತ ನೋಡ್ತಾ ಹೋದ್ರೆ ರಾಹುಲ್ ಗಾಂಧಿಯ ಸೆಂಚುರಿ ಲೆಕ್ಕ ಹತ್ತಿರವಾಗ್ತಾ ಹೋಗುತ್ತೆ ಅನ್ನೋದು ಒಂದು. ಅಲ್ಲದೆ ಪ್ರತಿಯೊಂದಕ್ಕೂ ವಿರೋಧಿಸ್ತಾ ಈಗ ದೇಶದ ಭದ್ರತೆ ವಿಚಾರದಲ್ಲೂ ಆಪೋಸಿಟ್ ಡೈರೆಕ್ಷನ್ಗೆ ಬಂದು ನಿಂತಿದ್ದಾರೆ. ಈ ರೀತಿ ಯಾವೆಲ್ಲ ರಾಜ್ಯಗಳಲ್ಲಿ ಮಾಡಿದ್ದಾರೋ ಅಲ್ಲೆಲ್ಲಾ ಕಡೆಗಳಲ್ಲಿ ಕೈಗೆ ಕಹಿ ಅನುಭವ ಆಗಿದೆ. ಅದರಿಂದ ಈ ರೀತಿಯ ಪಾಲಿಟಿಕ್ಸ್ ಗೆಲುವು ತಂದು ಕೊಡೋದಿಲ್ಲ ಅನ್ನೋ ಉತ್ತರ ಸಿಕ್ಕಂತಾಗುತ್ತೆ. ಇನ್ನು ಕಾಂಗ್ರೆಸ್ ಒಳಗಿನ ಈ ದಿಢೀರ್ ರಾಜೀನಾಮೆ ಪರ್ವದ ಹಿಂದೆ ಹಿಮಂತ್ ಬಿಸ್ವಾ ಶರ್ಮಾ ಮ್ಯಾಜಿಕ್ ಇದೆಯಾ ಅನ್ನೋ ಚರ್ಚೆ ಕೂಡ ನಡೆದಿದೆ. ಯಾಕಂದ್ರೆ ಈ ಹಿಂದೆ ರಾಹುಲ್ ಗಾಂಧಿ ಸವಾಲ್ ಹಾಕಿದಾಗ್ಲೆಲ್ಲವೂ ನಾನು ಮನಸ್ಸು ಮಾಡಿದ್ರೆ ನಿಮ್ಮ ಪಕ್ಷದ ಒಳಗಿಂದಲೇ ನಾಯಕರನ್ನ ಒಂದು ನಿಮಿಷದಲ್ಲಿ ಕರ್ಕೊಂಡು ಬರ್ತೀನಿ ಅಂತ ಹಿಮಂತ್ ಬಿಸ್ವಾ ಶರ್ಮಾ ಸಾಕಷ್ಟು ಸಲ ಸವಾಲ್ ಹಾಕಿದ್ರು. ಎಲೆಕ್ಷನ್ ಹೊತ್ತಲ್ಲೇ ಈ ರೆಬೆಲ್ ಆಗ್ತಾ ಇರೋದನ್ನು ನೋಡಿದ್ರೆ ಇದರ ಹಿಂದೆ ಸರ್ಮಾ ಕಮಾಲ್ ಇದೆಯಾ ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಒಟ್ನಲ್ಲಿ ಅಸ್ಸಾಂನಲ್ಲಿ ಹಂತ ಹಂತವಾಗಿ ಬಿಸ್ವಾ ಪಡೆ ಬಲಗೊಳ್ತಾ ಇರೋದು ಕಾಣಿಸ್ತಾ ಇದೆ. ಪ್ರಾದೇಶಿಕ ಪಕ್ಷಗಳು ಕೂಡ ಈ ಬಾರಿ ಕೈ ಜೊತೆ ಮೈತ್ರಿಗೆ ಮನಸ್ಸು ಮಾಡದೇ ಇರೋದು, ಕಂಡೀಷನ್ಗಳನ್ನ ಹಾಕ್ತಾ ಇರೋದು, ಕಾಂಗ್ರೆಸ್ ಹೊರತಾಗಿ ಪೈಪೋಟಿಗೆ ರೆಡಿ ಆಗ್ತಾ ಇರೋದು ಕೂಡ ವೋಟ್ ಬ್ಯಾಂಕ್ ರಾಜಕೀಯಕ್ಕೆ ಕುತ್ತು ತರೋ ಲಕ್ಷಣಗಳು ಕಾಣಿಸ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.